ಪುರದಮ್ಮ ದೇವಸ್ಥಾನದಲ್ಲಿ ದಲಿತರಿಗಿಲ್ಲ ನ್ಯಾಯ. ಪುರದಮ್ಮ ದೇವಸ್ಥಾನದಲ್ಲಿ ಏನಿದು ಅನ್ಯಾಯ? ನನ್ನ ಹೆಂಡತಿನೇ ಹಂದಿ ಇದ್ದಾಗೆ ಇದ್ದಾಳೆ, ನನಗೆ ಹಂದಿ ಬೇಡ. ಕಾಮಿಡಿ ಮಾಡಿದವನಿಂದಲೇ ಬಿತ್ತು ಕೇಸ್. ಹೌದು, ಬಡ ಹಂದಿ ಮಾರುವ ಕಾರ್ಮಿಕನ ಮೇಲೆ ಥಳಿಸಿದ್ದಲ್ಲದೆ ಅವನ ಹೆಂಡತಿಗೂ ಹಲ್ಲೆ ನಡೆಸಿ Hassan ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟು ದಲಿತರ ಮೇಲೆ ದೌರ್ಜನ್ಯವೆಸಗಿದ್ದಾನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಅಂತ. ಭಾನುವಾರ ಮಧ್ಯಾಹ್ನ ನಾವು ಹಂದಿ ಕೇಳೋ ಜಾಗದಲ್ಲಿ ಒಬ್ರು ಆ, ಅಣ್ಣ ಮತ್ತೆ ಅಕ್ಕ ಬಂದ್ರು. ಅವರು ಏನಂದ್ರು ಅಂದ್ರೆ, ನಾವು ಹಂದಿ ಬೇಕು ಅಂತ ಮಾಮೂಲಿ ದೇವಸ್ಥಾನ ಮುಂದೆ ಕೇಳ್ತೀವಿ, ಎಲ್ಲರೂ ಹಂದಿ ಬೇಕು ಹಂದಿ ಬೇಕಂತ ಕೇಳ್ತಿದ್ರು. ಅವರು ಹಂದಿ ಬೇಕು ಅಂತ ಕೇಳಿದ್ರು. ಅವನಿದ್ದಾರೆ ಅವ್ರ ಗಂಡ ಇದ್ದವನು ಇದೇ ಇಲ್ಲೇ ಐತಲ್ಲ ಹಂದಿ ಅಂತ ಹೇಳಿದ್ರು. ಅವ್ರು ಏನೋ ಅಪಾರ್ಥ ಮಾಡ್ಕೊಂಬಿಟ್ಟು ನನ್ನ ಹೆಸರೆಲ್ಲ ಕೆಡ್ಸೋರು, ಎಲ್ಲ ವಿಡಿಯೋಗೆಲ್ಲ ಕೊಟ್ಟು ಏನು ಮಾಡೋಕ್ಕಾಗುತ್ತೆ ಸರ್ ಅಂತ ಹೇಳಿ, ನಾನೇನು ತಪ್ಪು ಮಾಡಿಲ್ಲ ಅಂತ ನಿಮ್ಮಲ್ಲಿ ಬೇಡ್ಕೊತಿದ್ದೀನಿ. ಆ ವಿಡಿಯೋ ಎಲ್ಲ ಹಾಕೋರು ನಾನು ಏನು ಸಾಯ್ಬೇಕೋ ಬದುಕಬೇಕು ಅಂತ ಗೊತ್ತಿಲ್ಲ. ದಯಮಾಡಿ ಇದಕ್ಕೊಂದು ನ್ಯಾಯ ಕೊಡಿಸಿ ಸರ್. ನಾನು ಅವನು ಅವ್ರು ಇಡ್ತೀನಿ, ನಾನು ಕೈ ಹಿಡ್ಕೊಂಡು ಹಿಡಿತೀನಿ ಸರ್. ದೇವಸ್ಥಾನ ಲಕ್ಷಾಂತರ ಜನ ಇರ್ತಾರೆ, ಏನು ಮಾಡಲಿ? ಹಾಂ.
ಸೀದಾ ಒಳಗೆ ಬಂದು ಪವನ್ ಅಂಗಡಿಗೆ ಬಂದು ನಾನು ಪಾಪುನ ಎತ್ಕೊಂಡು ಒಳಗಡೆ ಕೂರ್ತೀನಿ. ಅವರು ಮಿಸ್ಸಸ್ ಇಲ್ಲೇ ಈಚೆ ಇಲ್ಲಿದ್ದರು. ಅವನೊಬ್ಬ ಮನೆಯೊಳಗೆ ನುಗ್ಗಿಬಿಟ್ಟು ನಾನು ಕೈ ಹಿಡ್ಕೊಂಡು ಈಚೆ ಎಳ್ಕೊ ಬರ್ತಾನೆ. ನನ್ನ ಹೆಸರು ಮಾನಸ ಅಂತ, ನಾವು ಪವನ್ ಮಿಸ್ಸಸ್ಸು. ಅಲ್ಲಿ ಕೆಳಗಡೆ ಏನು ಗಲಾಟೆ ಆಯಿತೋ ಅದು ನಮಗೆ ನೀಟಾಗಿ ಏನು ಗೊತ್ತಿಲ್ಲ. ಇಲ್ಲಿ ಅವರು ಕೆಳಗಡೆ ಅವ್ರ ಗಂಡು ನೋಡಿದ್ರು, ಅವ್ರನ್ನ ಕೈ ಹಿಡ್ಕೊಂಡು ಎಳೆದ್ರು, ಹಂಗೆ ಮಾಡಿದರು ಹಿಂಗೆ ಮಾಡಿದರು ಅಂತ ಫೋನಲ್ಲಿ ಫೋಟೋಗಳು ಇಟ್ಕೊಂಡು ಒಂದು ಹತ್ತು ಜನದ್ದು ಗುಂಪಲ್ಲಿಂದ ಹೊಡೆದ್ರು ಅಂತ ಇಲ್ಲೆಲ್ಲ ಪೊಲೀಸವ್ರನ್ನೂ ಕರ್ಕೊಂಡು ಎಂಕ್ವೈರಿಗೆ ಬಂದರು. ಫಸ್ಟು ಎಂಕ್ವೈರಿ ಆದಮೇಲೆ ಇಲ್ಲಿ ನಮ್ಮ ಅಂಗಡೀಲೂ ನೋಡಿದರು, ಆ ಕಡೆ ಆ ಕಡೆ ನಾಲ್ಕೈದು ಅಂಗಡಿ ಇದ್ದಾವೆ, ಅಲ್ಲೆಲ್ಲ ಇದು ಮಾಡಿದರು. ನೋಡ್ಕೊಂಡು ಮತ್ತೆ ಕೆಳಕ್ಕೆ ಹೋದ್ರು ಅವರು. ಮತ್ತೆ ಒಂದು ಮೂರು ಮೂರು ಅವರ ನಾಲ್ಕು ಅವರ ಬಿಟ್ಟು ಮತ್ತೆ ಪವನ್ ಅಂಗಡಿ ಯಾವುದು ಅಂತ ಡೈರೆಕ್ಟಾಗಿ ಪವನ್ ಅಂಗಡಿ ಯಾವುದು ಅಂತ ಕೆಳಗಡೆ ಕೇಳಿದ್ದಾರೆ ಯಾರನ್ನೋ. ಸೀದಾ ಒಳಗೆ ಬಂದು ಪವನ್ ಅಂಗಡಿಗೆ ಬಂದು ನಾನು ಪಾಪುನ ಎತ್ಕೊಂಡು ಒಳಗಡೆ ಕೂರ್ತೀನಿ. ಅವರು ಮಿಸ್ಸಸ್ ಇಲ್ಲೇ ಈಚೆ ಇಲ್ಲಿದ್ದರು. ಅವನೊಬ್ಬ ಮನೆಯೊಳಗೆ ನುಗ್ಗಿಬಿಟ್ಟು ನಾನು ಕೈ ಹಿಡ್ಕೊಂಡು ಈಚೆ ಎಳ್ಕೊ ಬರ್ತಾನೆ. ಎಳ್ಕೊಬಂದು ನಿನ್ನ ಗಂಡನ ಕರೆಸೆ ಅಂತ ಅವರು ಲೇಡೀಸ್ ಇದ್ರಲ್ಲ ಅವರು, ನಿನ್ನ ಗಂಡನ ಕರೆಸೆ, ನನ್ನ ಕೈ ಹಿಡ್ಕೊಂಡು ಎಳ್ದ ಕಣೆ, ನೀವು ಹಂದಿ ಜೋಗಿರು, ನೀವು ಹಂದಿ ವ್ಯಾಪಾರ ಮಾಡೋರು ಹೆಂಗಿರ್ಬೇಕು ಹಂಗಿರ್ಬೇಕು, ನನ್ನಂಥ ಅಫಿಷಿಯಲ್ಸ್ ಹೆಂಗ್ಸ್ನ ಕೈ ಹಿಡ್ಕೊಂಡು ಎಳಿಯಂಥದ್ದು ನಿನ್ನ ಗಂಡಿಗೇನೆ, ನಿನ್ನ ಗಂಡನೂ ನಿನ್ನ ಹಿಂಗೆ ತಲೆ ಇಡಿಸಿ ವ್ಯವಹಾರ ಮಾಡ್ಕೊಂಡು ಕ ದುಡ್ಕೊಂಡು ತಿಂತಾರ ಮತ್ತು ಹಂಗೆಲ್ಲ ಪ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದರು. ಅವನಾದ್ರೂ ನಮ್ಮ ಮಾವವ್ರು ಇಲ್ಲಿ ಕೂತಿದ್ರು. ಯಾಕಪ್ಪ ಮಟನ್ ಪ್ಯಾಕ್ ಮಾಡ್ತಾಯಿದ್ರು ನಮ್ಮ ಮಾವರು ಮಟನ್ ಹೊಡ್ಕೊಂಡು, ಯಾಕಪ್ಪ ಯಾರಪ್ಪ ನೀವು, ನಮ್ಗೇನಾಯಿತು ಕೆಳಗಡೆ ಏನಾಯ್ತು ಅಂತ ಗೊತ್ತಿಲ್ಲ, ಏನಾಯ್ತು ಹೇಳ್ರಪ್ಪ ಹೇಳ್ರಪ್ಪ ಅಂದರೆ ನಮ್ಮ ಮಾವವ್ರ ಮೇಲೆ ಕೆಟ್ಟದಾಗೆಲ್ಲ ಮಾತಾಡಿ ಸತ್ತರ್ ಇಲ್ಲಿ ಕೊಂಡ್ಮೇಲೆ ಸತ್ತರಿದ್ರೆ ಸತ್ತರ್ ಎತ್ಕೊಂಬರ್ತಾರೆ ನಮ್ಮ ಮಾವವ್ರು ನೋಡಿಯೋಕ್ಕೆ. ಅಷ್ಟೊತ್ತಿನಲ್ಲಿ ನಮ್ಮ ಅತ್ತೆ ಬ ಅಷ್ಟೊತ್ತಿಗೆ ನಮ್ಮ ಅತ್ತೆ ಜಗಳ ನೋಡಿಬಿಟ್ಟು ಆ ಕಡೆಯಿಂದ ಓಡಿ ಬಂದರು. ನಮ್ಮ ಅತ್ತೆಯವ್ರು ಇದ್ದಿಲ್ಲ ಇಲ್ಲಿ. ಮತ್ತೆ ಬಿಡ್ಸಕ್ಕೆ ನಮ್ಮ ಅತ್ತೆಯವ್ರು ಬಂದರೆ ನಮ್ಮ ಅತ್ತೆನೂ ಒಂದು ಎರಡೇಟು ಹೊಡೆದ್ಬಿಟ್ರು. ಆ ಹೆಂಗಸು ಹೊಡೆದ್ಬಿಟ್ಟು ಈಚೆಗೆ ಹೋಗಿ ನಮ್ಮ ಮಕ್ಕಳಿದ್ದಾರೆ ಮನೆಯಲ್ಲಿ, ಮಕ್ಳ ಮೇಲೆ ಮೊನ್ನೆಲ್ಲೇ ತೂರ್ತಾಳೆ ಅವಳು.
ತೂರ್ಬಿಟ್ಟು ನಿನ್ನ ಗಂಡಂಗೆ ಕರೆಸು, ಇಲ್ಲ ನಾವು ಏನು ಮಾಡ್ತೀವೋ ನಮಗೆ ಗೊತ್ತು ಅಂತ ನಮ್ಮ ಅಂಗಡಿ ವೀಡಿಯೋ ಎಲ್ಲ ತೆಕ್ಕೊಂಡು ಅಲ್ಲಿ ಬೋರ್ಡಲ್ಲಿ ಫೋನ್ ನಂಬರ್ ಇದ್ದರೆ ಫೋಟೋ ಎಲ್ಲ ಹೊಡ್ಕೊಂಡು.
ಅವನು ತುಂಬ ಒಳ್ಳೆ ಹುಡುಗನೆಯ. ದೇವಸ್ಥಾನಕ್ಕೆ ಬಂದಿರೋದ್ರಿಂದ ತಳಗಡೆ ಗಲಾಟೆ ಮಾಡ್ಕೊಂಡು ಆ ಹುಡ್ಗನ ಮೇಲೆ ಅಪಪ್ರಚಾರ ಮಾಡಿ ಇದು ಹಿಂಗೆ ಇದು ಮಾಡಿಬಿಟ್ಟವ್ರೆ. ಅದರಿಂದ ಹುಡುಗ ಅಂಥದ್ದೇನಿಲ್ಲ, ದೇವಸ್ಥಾನಕ್ಕೆ ಬರ್ತಾರೆ ಎಷ್ಟೋ ಜನ. ಆದರೂ ಅವನಿಗೆ ಜಾತಿ ನಿಂದನೆ ಮಾಡಿ ಅಂತನೂ ನೀವು ಹಂದಿ ಚಿಕ್ಕರು ಅಂತ ಹೇಳಿ ಎಲ್ಲ ಬೈದು ಅವ್ರನ್ನ ದೇವಸ್ಥಾನಕ್ಕೆ ಎಷ್ಟು ಹೆಸ್ರು ತರಬೇಕು ಅಂತ ಹೆಂಗೆ ಕೈ ಹಿಡ್ಕೊಂಡ್ರು, ಹಂಗೆ ಮಾಡಿದರು ಹಿಂಗೆ ಮಾಡಿದರು ಅಂತ ಟಿ ವಿಲೆಲ್ಲ ಬರೋಂಗೆ ಮಾಡವ್ರೆ. ಅಂಥದ್ದೇನು ಇಲ್ಲಿ ದೇವಸ್ಥಾನದ ಹತ್ರ ನಡೆದಿಲ್ಲ. ಇವ್ರು ಸುಮ್ಕೆ ಏನೇನೋ ಜನ ಹುಟ್ಟಾಕ್ಯಂಡು ಹುಟ್ಟಾಕ್ಯಂಡು ಈ ಥರ ಎಲ್ಲ ಮಾಡ್ತಾವ್ರೆ. ಎಷ್ಟು ಸಾವಿರ ಜನ ಬರುತ್ತೆ ಗೊತ್ತಾ ದೇವಸ್ಥಾನದೊಳಗೆ ಮಲ್ಕೊಳ್ತಾರೆ. ಯಾರು ಮಲಗಿದ್ರು ಯಾವ ಹೆಂಗಸ್ರುಗಳಿಗೂ ಈ ಥರ ತೊಂದರೆ ಯಾವತ್ತೂ ಆಗಿಲ್ಲ. ನಾವು ನೋಡಿದ ಮಟ್ಟಿಗೆ ನಾವೊಂದು ನಲ್ವತ್ತು ವರ್ಷ ಆಯ್ತು ನಾವು ಮದುವೆಯಾಗಿ, ನಲ್ವತ್ತು ವರ್ಷದಿಂದ ಇಲ್ಲಿ ಏನು ಅಂತ ಹೆಂಗಸ್ರ ಮೇಲೆ ದೌರ್ಜನ್ಯ ನಡೆದಿಲ್ಲ. ಇವರು ಈ ಥರ ಈಗ ಹುಟ್ಟಾಕ್ಯಂಡು ದೌರ್ಜನ್ಯ ದೇವಸ್ಥಾನದ ಹತ್ರ ಅಂತ ಎಲ್ಲರಿಗೂ ಜನಕ್ಕೆ ಪಬ್ಲಿಕ್ ಮಾಡ್ಯವ್ರೆ.
ಸರ್, ನಮ್ಮ ಹೆಸರು ರಾಜೇಶ್ ಅಂತ. ನಾವು ಪುರದಮ್ಮ ದೇವಸ್ಥಾನದಲ್ಲಿ ನಮ್ಮದು ಹಂದಿ ಅಂಗಡಿ ಇದೆ. ಇಲ್ಲಿ ಸರಿಸುಮಾರು ಮೂವತ್ತೈದು ಅಂಗಡಿ ಇದ್ದಾವೆ. ಇಲ್ಲಿ ಈ ಜಾಗದಲ್ಲಿ ಮೂವತ್ತೈದು ಅಂಗಡಿಯವರು ಕೆಳಗಡೆಯಿಂದ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಸರ್ ಅಲ್ಲಿ ಗಂಟನೂ ಅಂಗಡಿ ಇದ್ದಾವೆ. ಅಲ್ಲಿಂದ ಒಂದು ಹಣ್ಣುಕಾಯಿ ಅಂಗಡಿ ಆದರೂ, ಒಂದು ಕೋಳಿಯವರಾದರೂ, ಒಂದು ಕಾರ್ ಬಂದಾಗ ಈ ಜಾಗದಲ್ಲಿ ಹಂದಿ ಬೇಕಾ, ಕೋಳಿ ಬೇಕಾ, ಹಣ್ಣುಕಾಯಿ ಬೇಕಾ ಅನ್ನೋದು ಕೇಳೋದು ಸಹಜ. ಹಂಗನ್ಕೊಂಡು ಯಾರೂ ಹೋಗ್ಬಿಟ್ಟು ಹೆಣ್ಮಕ್ಳು ಕೈ ಹಿಡ್ಕೊಂಡು ಎಳ್ದಾಡಲ್ಲ. ಅವತ್ತಾಗಿರೋ ವಿಚಾರ ಏನು ಅಂದರೆ, ಇದೇ ಜಾಗದಲ್ಲಿ ನಾವೆಲ್ಲ ನಿಂತ್ಕೊಂಡು ಹಂದಿ ಕರಿತೀವಿ. ಒಂದು ಮೂವತ್ತರಿಂದ ಮೂವತ್ತೈದು ಜನ ಈ ಜಾಗದಿಂದ ಆ ಜಾಗದಿಂದ ಹಂದಿ ನಿಂತ್ಕೊಂಡು ಹಂದಿ ಕರಿತಾ ಇರ್ತೀವಿ. ಅವತ್ತು ಭಾನುವಾರ ಹನ್ನೆರಡುವರೆ ತುಂಬ ರಶ್ ಇತ್ತು. ರಶ್ ಇದ್ದಾಗ ಅವ್ರ ಕಾರ್ ಅಲ್ಲೇ ನಿಲ್ಲಿಸ್ಬಿಟ್ಟು ಆ ಕಡೆ ನಡ್ಕೊಂಡ್ ಬರ್ತಾಯಿದ್ರು. ಟೈಮ್ ಹನ್ನೆರಡುವರೆ. ನಮಗೆ ಮಾತಾಡಿದ್ರೆ ನಮಗೆ ಕೇಳಿಸ್ತಾರಲ್ಲ, ನಾವೇನು ಮಾತಾಡ್ತೀವಿ ಏನು ಮಾತಾಡ್ತೀವಿ ನಮಗೆ ಕೇಳಿಸ್ ಅಷ್ಟು ಜನ ಇರ್ತಾರೆ ಭಾನುವಾರದೊತ್ತು. ಆ ಕಡೆ ಸೊ ಆ ಹುಡುಗಿ ಮತ್ತೆ ಆ ಹುಡುಗ ಬರ್ತಾಯಿದ್ರು ನಡ್ಕೊಂಡು. ಇಲ್ಲಿ ಪವನ್ ಅನ್ನೋರು ಏನು ಮಾಡಿದ್ರು, ಪವನ್ ಅವ್ರ ಜೊತೆ ಒಂದು ಮೂವತ್ತೈದು ಜನ ಹುಡುಗರು ಗುಂಪಲ್ಲಿದ್ರು. ಅವರು ಹಂದಿ ಕೇಳೋ ಹುಡುಗರೇ, ಅವರು ಹಂದಿ ಕೇಳೋ ಹುಡುಗರೆ, ಗುಂಪಲ್ಲಿ ಮೂವತ್ತೈದು ಜನ ಹುಡುಗರಿದ್ರು. ಇವ್ರೇನು ಮಾಡಿದ್ರು, ಇಬ್ರು ನಡ್ಕೊಂಡ್ ಬರ್ಬೇಕಾದ್ರೆ ಸರ್ ನಿಮಗೆ ಹಂದಿ ಬೇಕಾ ಅಂತ ಕೇಳಿದ್ರು. ಇಲ್ಲೆಲ್ಲ ಅದೇ ಥರ ಜೀವನ ಮಾಡ್ತಿರೋದು ಸರ್ ಈ ಜಾಗದಲ್ಲಿ, ಎಲ್ಲ ಕರ್ದಿ ಕೇಳಿನೇ ಜೀವನ ಮಾಡ್ತಿರೋದು. ಇವ್ರು ಏನು ಮಾಡಿದ್ರು, ಸರ್ ಹಂದಿ ಬೇಕಾ ಅಂತ ಕೇಳಿದ್ರು. ಅವ್ರು ಅದಕ್ಕೆ ಬೇಡ ಅನ್ಬೇಕು, ಇಲ್ಲ ಬೇಕು ಅನ್ಬೇಕು. ನನ್ನ ಹೆಂಡ್ತಿನೇ ಹಂದಿ ಇದ್ದಂಗೆ ಇದ್ದಾಳೆ ಅಂದಾಗ ಮೂವತ್ತೈದು ಜನ ಹುಡುಗರಿದ್ದಾಗ ಕಿಸಿ ಕಿಸಿ ಅಂತ ನೆಗಡಿದ್ರು. ಮೂವತ್ತೈದು ಜನಲ್ಲಿ ಯಾರು ಮಾತಾಡಿದ್ರು ಗೊತ್ತಿಲ್ಲ, ರೈಟು ಅಂತ ಮಾತಾಡಿರೋದು ನಿಜ, ಅದು ಯಾರು ಅಂತ ನಮಗೂ ಗೊತ್ತಿಲ್ಲ ಇನ್ನೂ, ಅದ್ರ ಬಗ್ಗೆನೂ ನಾನು ಮಾತಾಡ್ತೀನಿ. ಅದಾದ್ಮೇಲೆ ಸರ್ ಜಗಳ ಆಯಿತು. ಅವ್ನು ಸೀದಾ ಬಂದ್ಬಿಟ್ಟು ಏನಾಯಿತು ಅಂತ ಕೇಳ್ಬೋದಿತ್ತು. ನನ್ನ ಹೆಂಡ್ತಿಗೆ ಬೈದ್ರ ಏನು, ಅವ್ರ ಕ್ರೌಡಲ್ಲಿ ಕೇಳಿರಲ್ಲ ಅವ್ರಿಗೂ, ನನ್ನ ಹೆಂಡ್ತಿಗೆ ಬೈದ್ರ ಏನು ಅನ್ನೋದು ಅವ್ರು ಅವ್ರು ತಿಳ್ಕೊಬೇಕು. ನನ್ನ ಹೆಂಡ್ತಿಗೆ ಬೈತಾ ಇದಾರ ಏನು ಅಂತ ಅವ್ರು ಅದೇನು ಕೇಳಿಲ್ಲ. ಏಕ್ದಮ್ ಬಂದ್ಬಿಟ್ಟು ಮಧ್ಯದಲ್ಲಿ ಇವನೇ ಒಂದು ಸ್ವಲ್ಪ ಹೈಟ್ ಇದ್ದಾನೆ, ಆರೇಡಿ ಇದ್ದಾನೆ ಅನ್ನೋ ಮಾತ್ರಕ್ಕೆ ಏಕ್ದಮ್ಮ ಕೊಳ್ಪಟ್ಟಿ ಕೈ ಹಾಕ್ಬಿಟ್ಟು ಎರಡೇಟ್ ಮೂರೇಟ್ ಹೊಡೆದ್ರೆ ಯಾರು ತಾನೇ ಹೊಡ್ಸ್ಕೊತಾರೆ ತಪ್ಪಿಲ್ಲ ಅಂದರೆ. ಅವ್ನು ಮೂರೇಟ್ ಹೊಡೆದ್ರು, ಅವ್ನು ಐದೇಟ್ ಹೊಡೆದ, ಅದು ಸತ್ಯ, ಹೊಡೆದಿದ್ದು ಸತ್ಯ, ಆಗಿದ್ದು ಸತ್ಯ. ಅದಾದ್ಮೇಲೆ ಸರ್ ಹುಡುಗರೆಲ್ಲ ಅವ್ರವ್ರ ಮನೆಗೆ ಹೋದ್ರು, ಇವರು ಜಗಳ ಮಾಡ್ಕೊಂಡು ಹೋದ್ರು. ಅದಾದ್ಮೇಲೆ ನಾವು ನಮ್ಮ ನಮ್ಮ ಕೆಲಸ ಕಾರ್ಯಗಳಿಗೆ ಹೊರಗಡೆ ಮಟನ್ ತಗೊಂಡೋದು. ಅದಾದ್ಮೇಲೆ ಸೀದಾ ಮನೆ ಹತ್ರ ಹೋಗಿದ್ದಾರೆ. ಅಲ್ಲಿ ಮಕ್ಕಳು ಇದ್ದಾವೆ, ಹೆಣ್ಮಕ್ಳು ಇದ್ದಾವೆ, ಅವ್ರ ಮೇಲೆಲ್ಲ ಅಲ್ಲೇ ಮಾಡಿದ್ದಾರೆ. ಅವ್ರು ಅಲ್ಲೇ ಮಾಡಿ ಅವ್ರು ಇದು ಮಾಡಿ ಅವ್ರು ತಪ್ಪು ಮಾಡಿ ಅವರೇ ಹೋಗಿ ಕೇಸ್ ಕೊಟ್ಟು ಅವರೇ ಪ್ರೆಸ್ಸಿಗೆಲ್ಲ ಬಿಟ್ಟಿದ್ದಾರೆ.
ತಪ್ಪು ತಪ್ಪು ಯಾರ್ದಿದೆ ಅನ್ನೋದು ಅವ್ರ ಕೋರ್ಟಿಗೆ ಹೋಗ್ಲಿ ಮಾಡಲಿ. ಸುಮ್ಮನೆ ಇನ್ನೊಬ್ರು ಮಾನದಂಡನೆ ಇದು ಮಾನಕ್ಕೆ ಯಾಕೆ ಇದು ಮಾಡಬೇಕು, ಧಕ್ಕೆ ಹಾಕಬೇಕು? ಇವತ್ತು ಅವ್ನು ವಿಷ ಕುಡಿತೀನಿ ಅಂತ ಅವ್ನು ವಿಷ ಕುಡ್ದು ಅವ್ನು ಸತ್ತೋದ್ರೆ ಮತ್ತೆ ಅವ್ನು ತಂದ್ಕೊಡೋದು ನಮಗೆ ಯಾರು?
ಅವ್ರ ಹೆಂಡ್ರು ಮಕ್ಳು
ಅವ್ರ ಅಪ್ಪ ಅಮ್ಮ ಏನಾದರೂ ಆಯ್ತಾರಾ? ಅವ್ರ ಅಪ್ಪ ಅಮ್ಮ ಆಯ್ತಾರಾ? ಇಲ್ಲ ಅವ್ರ ಹೆಂಡ್ತಿರ್ ಮಕ್ಳು ನಮ್ಮ ನಮ್ಮ ಅಣ್ಣನಿಗೆ ಏನಾದ್ರು ಆಯ್ತಾರಾ?
ಹಲ್ಲೆ ಮಾಡಿದ್ರು
ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಏನು ಮಾಡೋದು? ಮಾನ ಮಾನಕ್ಕೆ ಏನಕ್ಕೆ ಬರಬೇಕು? ಅಂದಿ ನೀವು ಅಂದಿ ಚಿಕ್ಕ ಕಣೋ, ನೀನು ದಲಿತ ಕಣೋ, ನೀನು ನಾನು ಅಫಿಷಿಯಲ್ ಆಗಿ ಬರ್ತಾಯಿದ್ದೀನಿ, ನೀನು ನನ್ನನ್ನೇ ಕೇಳ್ತೀನೋ ಅಂತ ಹೋಗ್ಬಿಟ್ಟು ಏಕ್ದಮ್ ಹೊಡೆಯೋದೇನು?
ಈ ತರ ಎಲ್ಲ ಮಾತಾಡ್ಬೋದ?
ಜಾತಿನಿಂದನೇ ಮಾಡೋದೇನು? ಈ ಪುರದಾಮ್ ದೇವ್ರನ್ನ ಸುಮಾರು ವರ್ಷದಿಂದ ಸುಮಾರು ಲಕ್ಷ ಜನ ಬಂದ್ಬಿಟ್ಟು ಒಳ್ಳೇದಾಗ ಬೇಡ್ಕೊಂಡು ಹೋಗ್ತಾರೆ. ಈ ವಿಚಾರದಲ್ಲಿ ಏನೋ ಒಂದು ವಿಚಾರದಲ್ಲಿ ಈ ದೇವಸ್ಥಾನ ದೇವಸ್ಥಾನನೂ ಹಾಳು ಮಾಡೋದು ತಪ್ಪು ತುಂಬ. ಈ ವಿಚಾರದಲ್ಲಿ ಅವನಿಗೆ ಇದಕ್ಕೆ ತಕ್ಕವಾದ ನ್ಯಾಯ ಬೇಕೇ ಬೇಕು ಸರ್. ಇದಕ್ಕೋಸ್ಕರ ಸುಮ್ಮನೆ ನಾಳೆ ದಿವಸ ಅವನ ಬಗ್ಗೆ ಬೇರೆ ಬೇರೆ ಥರ ಪಟ್ರೆ ಮಾಡೋದು ಬೇಡ. ಇದು ಪವನ ತುಂಬ ಒಳ್ಳೆಯ, ಅವನ ಜೊತೆ ಹುಟ್ಟಿ ಬೆಳೆದಿದ್ದೀನಿ. ಇಪ್ಪತ್ತ ಇಪ್ಪತ್ನಾಲ್ಕು ಇಪ್ಪತ್ತಾರು ವರ್ಷ ಅವನಿಗೆ, ಇಪ್ಪತ್ನಾಲ್ಕು ವರ್ಷ ಅವ್ನು ತಪ್ಪಿಲ್ಲ ಸರ್ ಪವನಂದು. ಅವನ ಹತ್ರ ಯಾವ ಹುಡುಗಿನ ಮೇಲೆ ಇವತ್ತು ಕಣ್ಣು ಹಾಕಿಲ್ಲ, ಏನೂ ಮಾಡಿಲ್ಲ ಸರ್. ಆ ಥರ ಬುದ್ಧಿ ನಮಗಿಲ್ಲ
ಈ ಜಾಗ ಒಂದ್ ಸ್ವಲ್ಪ ಇದ್ ಮಾಡ್ಕೊಳ್ಳಿ ಸರ್. ಇದು ಒಂದ್ ಹೆಣ್ಮಗುಗೆ ಅನ್ಯಾಯ ನಡೆಯೋ ಜಾಗನ ಇದು. ಹೋಗ್ಲಿ, ಕೈ ಹಿಡ್ಕೊಂಡೇನೋ ಎಳೆದ್ರು.
ಸರ್. ಈಗ ನಾನು ಹೇಳೋದು, ಈಗ ಅವ್ರು ಹೇಳಿದಾರಲ್ವಾ, ಈಗ ಅವಾಗ ಹೇಳಿದಾರಲ್ವಾ, ಕೈ ಹಿಡ್ಕೊಂಡು ಎಳ್ಕೊಂಡು ಹೋದೆ ಮಾಡಿದೆ ಮಡ್ತೆ ಆಯ್ತು ಒಪ್ಕೋತೀನಿ ಸರ್.
ಆವಾಗ ಗಂಡ ಅವಾಗ ಏನ್ ಮಾಡ್ತಿದ್ದ?
ಕೈ ಹಿಡ್ಕೊಂಡು ಎಳ್ಕೊಂಡು ಹೋದ್ರು ಅಂತ ಮಾತಾಡಿದಾರಲ್ವಾ, ಅಷ್ಟು ಜನದಲ್ಲಿ ಕೈ ಹಿಡ್ಕೊಂಡು ಹುಡುಗಿನ ಹೆಂಗೆ ಸರ್ ಎಳ್ಕೊಂಡು ಹೋಗಂಗಾಗುತ್ತೆ?
ನೂರು ಜನ ನೂರು ಸಾವಿರಾರು ಜನ ಬಂದು ಓಡಾಡೋ ಜಾಗ ಇದು.
ಹಂದಿ ಬೇಕು ಅಂತ ಕೇಳಿದ್ರೆ ಸತ್ಯ ಸರ್, ಹಂದಿ ಬೇಕು ಅಂತ ಇಲ್ಲಿ ಕೇಳ್ಕೊಂಡೆ ಸರ್ ವ್ಯಾಪಾರ ಮಾಡ್ತಿರೋದು, ಜೀವನ ಮಾಡ್ತಿರೋದು, ಹಂದಿ ಕೇಳ್ತೀವಿ ಸತ್ಯ. ಹಂಗಂತ ಅಂದ್ಬಿಟ್ಟು ನಿನ್ನ ರೈಟ್ ಎಷ್ಟು ಅಂತ ಕೇಳಿದ ಸರ್. ಈ ಜಾಗದಲ್ಲಿ ದೇವ್ರ ಹತ್ರ ಹಣ ತಿಂತಿದ್ದೀವಿ ಸರ್, ದೇವ್ರನ್ನೇ ನಾವಂತೂ ಆ ಥರ ಮಾತಾಡಿಲ್ಲ ಸರ್. ಗುಂಪಲ್ಲಿ ಯಾರೋ ಕಣೆ ಅವ್ರ ಹೆಂಡ್ತಿಗೆ ಅವನೇ ನೀನೇ ನನ್ನ ಹೆಂಡ್ತಿನೇ ಹಂದಿ ಹಂದಿ ಬೇಕಂತ ಕೇಳಿದಾಗ ಬೇಡ ಅನ್ಲಿ, ನನ್ನ ಹೆಂಡ್ತಿನೇ ಹಂದಿ ಇದ್ದಂಗೆ ಇದ್ದಾಳ ಅಂತ ಏನಕ್ಕೆ ಅವ್ರು ಪ್ರಶ್ನೆ ಮಾಡಬೇಕಿತ್ತು?
ಹಾ, ಅದೆಲ್ಲ ಯಾಕೆ ಯಾಕೆ ಹೇಳ್ಬೇಕು?
ಅದಕ್ಕೆ ಹುಡುಗರು ನೇಗಾಡೋದ್ರು, ರೈಟ್ ರೈಟ್ ಅಂತ ಕೂಗಿದ್ರು. ಮೂವತ್ತೈದು ನಲ್ವತ್ತು ಜನ ಹುಡುಗರಿರ್ತೀವಿ ಹಂದಿ ಕೇಳ್ಬೇಕಾದ್ರೆ ಯಾರು ಅಂತ ನಮಗೂ ಗೊತ್ತಿಲ್ಲ. ಅವ್ನು ಸೀದಾ ಏಕ್ದಮ್ ಬಂದ್ಬಿಟ್ಟು ಯಾರು ಮಾತಾಡಿದ ಏನು ಅಂತಂದ್ರೆ ಕೇಳಬೇಕಿಲ್ಲಿ, ಅದು ನ್ಯಾಯ.
ಏಕಾಏಕಿ ಬಂದು
ಏಕಾಕಿ ಬಂದು ಅವನ ಬಗ್ಗೆ ಅವನ ಬಗ್ಗೆ ಬಂದ್ಬಿಟ್ಟು ಏನೋ ಅಂತ ಸೀದಾ ಕೊಳ್ಪಟ್ಟೆ ಕೈಯ ಕೊಡೆಯಕ್ಕೆ ಹೋದ್ರೆ ಯಾವ ಮನುಷ್ಯ ತಾನೇ ಸುಮ್ಮನಿರ್ತಾನೆ?
ನನ್ನ ಹೆಂಡ್ತಿನ ಇವಳೆ ಹಂದಿ ಅಂತ ಯಾಕೆ ಹೇಳ್ಬೇಕು ಸರ್?
ಹಾಂ, ಏನಕ್ಕೆ ಸರ್ ಅವ್ನು ಹೇಳ್ಬೇಕು? ಈಗ ಹಂದಿಗೆ ಬೇಕು ಅಂದಮೇಲೆ ಬೇಡ ಅಂತ ಬಿಟ್ಬಿಡ್ಬೇಕು.
ಬೇಡ ಅನ್ಬೇಕಾಗಿತ್ತು.
ಇಲ್ಲಿ ಪ್ರೊಸೀಜರ್ ಅವತ್ತಿಂದನೂ ಇದೆ.
ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ.
ಹಂದಿ ಕೇಳ್ತಿರೋದು ತುಂಬ ಅವತ್ತಿಂದ ನಡೀತಿದೆ.
ಇವತ್ತು ಸಾವಿರಾರು ಜನ ಬಂದು ಹೋಗ್ತಾರೆ.
ಯಾಕಂದ್ರೆ ನಾವು ಜೀವನ ಮಾಡಕ್ ಬಂದಿದ್ದೀವಿ, ನಾವು ಬಡವರು, ನಾವು ಒಳ್ಳೆ ಅಪ್ಪನು ಅಪ್ಪ ಅಮ್ಮ ಹೊಟ್ಟೆಲ್ಲೇ ಹುಟ್ಟಿರೋದು, ಕಚಡ ಅಪ್ಪ ಅಮ್ಮನ ಹೊಟ್ಟೆಲಿ ಹುಟ್ಟಿದವಲ್ಲ ನಾವು ಅಂತ ಕಚಡ ಕೆಲಸ ಮಾಡೋಕ್ಕೆ
ನಮ್ಮ ಮಕ್ಳು ಯಾವತ್ತೂ ಕಚಡ ಕೆಲಸ ಮಾಡಲ್ಲ ಸರ್.
ನಾವು ಹಂಗೆ ಮಾಡೋದವಲ್ಲ. ನಾವು ಕಷ್ಟ ಊರಿಂದ ಊರಿಗೆ ಬಂದು ಏನಕ್ಕೆ ಜೀವನ ಮಾಡಕ್ ಬರ್ತೀವಿ? ಒಂತಿ ತನ್ನ ತಿಂತಕ್ ಬರ್ತೀವಿ, ಹುಡುಗಿನ ಹೇಳ್ಕೊಂಡು ಹೋಗಿ ಬರ್ತೀವ ಸರ್ ನಾವಿಲ್ಲಿ? ಇಲ್ಲ ಅಷ್ಟು ಲಕ್ಷ ಜನದಲ್ಲಿ ಯಾರು ಹುಡುಗಿನ ಹೇಳ್ಕೊಂಡು ಹೋಗಕ್ಕಾಗುತ್ತಾ? ನೋಡಿ ಸರ್, ಈ ಈ ದೇವಸ್ಥಾನದ ಮುಂದೆ ಯಾರಾದ್ರೂ ಹುಡುಗಿ ಹೇಳ್ಕೊಂಡು ಹೋಗೋ ಹುಡುಗಿ ಹೇಳ್ಕೊಂಡು ಹೋಗೋಕ್ಕಾಗುತ್ತಾ? ಇವೆಲ್ಲ ಮಾಡ್ಬೋದಾ?
ಇದೆಲ್ಲ ಸುಳ್ಳು ಅಪರಾಧ, ಅವ್ರು ಕೊಟ್ಟಿರೋದೆಲ್ಲ ಸುಳ್ಳು.
ಈ ಸರಿನಾ? ಹಾಂ, ಅವರು ನ್ಯಾಯವಾಗಿದ್ದಿ ನ್ಯಾಯವಾಗಿ ಕೇಳಿದ್ರೆ ಮಾತಾಡೋಣ.
ಇವಾಗ ಪ್ರಪಂಚನ ನೋಡೈತೆ ಸರ್, ನ್ಯಾಯ ಕೊಡ್ತಾವ್ರೆ ಅಂತ.
ಅವರು ನ್ಯಾಯ ಬಿಟ್ಟು ಅವ್ರು ಏನು ಬೇಕು? ಈಗ ಒಂದು ಫೋಟೋ ಇಟ್ಕೊಂಡ್ಬಿಟ್ಟು ಏನು ಬೇಕಾದ್ರೆ ಮಾಡ್ಬೋದಾ? ಓ ಪವನ ಪುರ್ದಮ್ ದೇವಸ್ಥಾನದಲ್ಲಿ ಹುಡುಗಿ ಹೇಳ್ಕೊಂಡು ಹೋಗ್ಬಿಟ್ಟ, ನಾನು ಒಂದು ಫೋಟೋ ಕೊಡ್ತೀನಿ ನಾಲ್ಕು ಜನದಿಂದ ಎಲ್ಲರದ್ದು ಫೋಟೋ ಹಾಕ್ಬಿಟ್ಟು ಎಲ್ಲರದ್ದು ಇದು ಮಾಡ್ಬಿಡಿ, ಅಪಪ್ರಚಾರ ಮಾಡ್ಬಿಡಿ,
ಏಕಾಏಕಿ ಹೆಂಗ್ ಹೇಳ್ಕೊಂಡ್ ಹೋಗ್ಬಿಡ್ತಾರೆ ಕಂಡರ್ ಹೆಂಡ್ತಿ, ಅವ್ರು ಮಾನವತೆ ಅವಾಗ ಅವ್ರೇನ್ ಮಾಡ್ತಾ ಇದ್ರು ಅಂತ.
ಹೆಂಗೆ ಮಾಡ್ತಾರೆ ಹೇಳಿ? ಇದ್ರ ಬಗ್ಗೆಲಿ
ಹಾ, ಮಾನವತೆ ಎಲ್ಲರಿಗೂ.
ನಮಗೆ ನ್ಯಾಯ ಬೇಕು. ಈ ವಿಚಾರದಲ್ಲಿ ನಮಗೆ ನ್ಯಾಯ ಬೇಕು. ನಮ್ಮಣ್ಣ ವಿಚಾರದಲ್ಲಿ ಮನದಂಡ ಆಗಿದೆ, ಅವನು ವಿಷ ಕುಡಿತೀನಿ ಅಂತ ಪರಿಸ್ಥಿತಿಗೆ ಹೋಗಿದ್ದ. ಈ ವಿಚಾರದಲ್ಲಿ ನಾಳೆ ದಿವಸ ಏನಾದರೂ ಅವನಿಗೆ ಹೆಚ್ಚು ಕಮ್ಮಿ ಆದರೆ ಇದಕ್ಕೆ ಕಾರಣ ಸೂಕ್ತವಾದವರು. ಇವಾಗ ಯಾರು ವಿಡಿಯೋ ಮಾಡಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದರೆ, ಒಂದು ಹುಡುಗ ಒಂದು ಹುಡುಗಿ ಒಂದು ಅವ್ರ ಅಮ್ಮ, ಅವ್ರು ಸುಳ್ಳಪ್ಪ ಅಂದ್ರೆ ಯಾರು ಓಡಿಸಿದ್ದಾರೆ ಅವರೇ ಸಾಕ್ಷಿ, ಅವರೇ ಕಾರಣ. ಇದಕ್ಕೆಲ್ಲ ಮುಖ್ಯ ಕಾರಣ ಅವರೇ.
ನಮ್ಮ ಹೆಸರು ಸಾವಿತ್ರಮ್ಮ ಅಂತ ಸರ್.
ನಾವು ಮನೆ ಹತ್ರ ಇದ್ದು ಕೊಟ್ಟಿಗೆ ಅಂಗಡಿ ತಾವಿದ್ದು ಅಂಗಡಿ ಮಧ್ಯಾಹ್ನ ಮಧ್ಯಾಹ್ನ ನಂತರ ಒಂದು ಎರಡು ಗಂಟೆ ಒಂದು ಮುಕ್ಕಾಲು ಆಗಿತ್ತು. ಅವಾಗ ಬಂದರು. ಬಂದ ನಂತರ ಏನು ಮಾಡಿದರು ಅಂತಂದರೆ ಬೈಕೊಂಡ್ ಬೈಕೊಂಬಂದರು. ಇಲ್ಲಿ ಪವನ್ ಅಂತಂದ್ರೆ ಯಾರು ಯಾರು ಅಂತಂದರು. ಪವನ್ ಅಂದ್ರೆ ಹಂದಿ ಅಂಗಡಿ ಅಲ್ಲಿ ಪುರ್ದಮ್ಮಂತವ. ಹಾಂ, ಪುರ್ದಮ್ಮಂತವ ಇದು ಹಂದಿ ಅಂಗಡಿ ಮಾಡ್ಕೊಂಡಿದ್ದೀವಿ. ಅವ್ರು ಬಂದರು. ಬಂದಾಗ ಏನಮ್ಮ ಹಿಂಗೆಲ್ಲ ಮಾತಾಡ್ತೀವಿ, ಬಾಯಿ ಬಂದಂಗೆ ಬೈಕೊಂಡ್ ಬೈಕೊಂಡ್ ಬಂದರು. ಎಲ್ಲಿ ನಿನ್ನ ಮಗ ಎಲ್ಲಿ ಪವನ್ ಅಂತಂದ್ರೆ ಇದೇ ಅಂಗಡಿನ ಅಂತಂದರು. ಇದೇ ಅಂಗಡಿ ಕಣಮ್ಮ, ಏನಮ್ಮ ಏನಮ್ಮ ಅಂತಂದೆ. ಏನು ನಡೀತು ಹೇಳಿ, ಸಮಾಧಾನ ಹೇಳಿ ಅಂತಂದ್ರು. ಅವ್ರು ರಾಶಿ ರಾಶಿಯಾಗಿ ಬಂದರು, ಒಡಾಡಿಕೆ ಬಂದರು. ಏಯ್ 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 ನಿನ್ನ ಮಗ ನಿನ್ನ ಮಗನ ತೋರಿಸು, ನಿನ್ನ ಮಗನ ತೋರಿಸು, ನಿನ್ನ ಮಗನ ತೋರಿಸು ಅಂತ ಹಚ್ಕೊಂಡ್ರು. ಯಾಕಮ್ಮ ನಿಧಾನ ಮಾತಾಡು ನಿಧಾನ ಮಾತಾಡು ಅಂತಂದೆ. ನಿಧಾನ ಮಾತಾಡಲಿಲ್ಲ ಅವರು. ಆಯಮ್ಮ ಮಣ್ಣು ಧೂಳು ಎತ್ತು ಎತ್ತಿದ್ಲು. ಇವನು ಒಡಾಡಿಕೆ ಬಂದ ಮನೆ ನುಗ್ಗಿ ನನ್ನ ಸೊಸೆನ ಮೂರು ಏಟು ಹೊಡೆದ್ಬಿಟ್ರು. ಅವನು ಹೊಡೆದ ಮೂರೇಟು ಹೊಡೆದ ತಕ್ಷಣ ನನ್ನ ನನ್ನ ಸೊಸೆನ ಅವಳು ಮುಂದೆಲ್ಲ ಬಗ್ಸ್ಕೊಂಡು ನನ್ನ ಸೊಸೆ ಹೊಡೆದ್ಲು. ಹೊಡೆದ ತಕ್ಷಣ ಆಮೇಲೆ ಹೊಡೆದು ಹೋದ್ಮೇಲೆ ನೋಡ್ಕೊಂಡು ಸರ ಇರಲಿಲ್ಲ. ಆಮೇಲೆ ನಾನು ಯಾಕಮ್ಮ ಹಿಂಗೆಲ್ಲ ಮಾಡ್ತೀರಾ, ಮನೆಗಳಲ್ಲಿ ನೋಡಿ ಹೊಡೆದು ನುಗ್ಗಿಬಿಟ್ಟು ಅಲ್ಲೇ ಮಾಡ್ತಿರಲ್ಲ, ಮನೆಯಲ್ಲಿ ಕೆಳಗಡೆ ಏನು ನಡೀತೈತೆ ಏನಂದ್ರೆ ನಿಯತ್ತಾಗಿ ಹೇಳಲಿಲ್ಲ ನೀವು, ಏನೂ ಇಲ್ಲ, ಈ ಥರ ಏಕ ಏಕ ಬಂದು ಹೊಡೆದ್ರೆ ಏನು ಅಂತ ಬಿಟ್ಟು ಅಂತ ತಿಳ್ಕೊಳ್ಳೋಣ ಅಂತ ಅನ್ನೋಷ್ಟರಲ್ಲಿ ಅವರು ನನ್ನ ಒಂದು ಏಟು ಹೊಡೆದ ತಕ್ಷಣ ನನ್ನ ಗಾಡಿಗೆ ಇಟ್ಕೊಂಡು ನನಗೆ ಗಾಯ ಆಯಿತು, ಹಣೆ ಮಿತ್ತ ಕೆನ್ನೆ ತಾವ. ಆಮೇಲೆ ಸುಮ್ಮನೆ ಸುಮ್ಮನೆ ಹೋದ್ರು. ಆಮೇಲೆ ಅವರ ಅವ್ರ ತಾಯಿ ಒಬ್ಬರು ಬಂದಿದ್ರು. ಆ ತಾಯಿ ಪಾಪ ಅವ್ರು ಕೂಲ್ ಮಾಡಿದ್ರು, ಏ ಸುಮ್ಮನಿರು ಸುಮ್ಮನಿರು ಅಂತ ಹೇಳ್ಬಿಟ್ಟು. ಅವ್ರು ಏನು ಹೊಡಿಬೇಡ್ರಿ ಬೈಬೇಡ್ರಿ ಅಂತ ಹೇಳ್ಬಿಟ್ಟು ಅವರಿಬ್ಬರು ಸಮಾಧಾನ ಮಾಡಿದ್ರು. ಅವ್ರ ಅಮ್ಮ ಅವರೂ ಆ ವಯ್ಯನು ಆ ಹುಡುಗಿನೂ ಸಮಾಧಾನ ಆಗಲೇ ಇಲ್ಲ. ತುಂಬ ತುಂಬ ಗಲಾಟೆ ಮಾಡಿ ಮಣ್ಣು ಧೂಳೆಲ್ಲ ಎತ್ತುವುದು. ಬಾಣ್ತಿನ ಆಪ್ರೇಷನ್ ಮಾಡಿಸ್ಕೊಂಡು ಎರಡು ದಿನ ಆಗಿತ್ತು. ಆ ಬಾಣ್ತಿ ಪಾಪ ನಡೆಯೋಕ್ಕಾಗದಿರೋ ಬಾಣ್ತಿನ ಮನೆ ನುಗ್ಗಿ ಅಲ್ಲೇ ಮಾಡಿದ್ ನಿಜ. ಹೊಡೆದ್ರು, ಸರನೂ ಇಲ್ಲ ಏನೂ ಇಲ್ಲ. ನಾನು ಕೇಳಿದಕ್ಕೆ ನನ್ನ ಬಾಯಿ ಬಂದಂಗೆ ಬೈದರು. ಆಮೇಲೆ ನನ್ನ ಸೊಸೆನ ಏನೇನು ಮಾತು ಕೆಟ್ಟ ಕೆಟ್ಟ ರೀತಿನೇ ಮಾತಾಡಿದ್ರು. ಆ ಕೆಟ್ಟ ರೀತಿ ಹೇಳ್ಕೋಬ್ಯಾಡ್ದು. ಏ ಬಾರೆ ನಿನ್ನ ಮಲ್ಕ, ನಿನ್ನ ಗಂಡ ಹಂಗಂದ ಹಿಂಗಂದ ಅಂತ ಅಂದು, ಸೂಳೆ ಮುಂಡೆ ನೀನು ಬಾರೆ ಮಲ್ಕ ಬಾರೆ, ಕೈ ಹಿಡ್ಕೊಂಡೆಲ್ಲ ಎಳ್ದ. ತುಂಬ ತುಂಬ ಕೆಟ್ಟ ಕೆಟ್ಟ ರೀತಿಯಲ್ಲಿ ನಡ್ಕಂದ್ರು. ಆ ನಡ್ಕೊಂಡಿದ್ದಕ್ಕೆ ನಾನು ಸಿಟ್ಟು ಬಂದು ನಾಲ್ಕು ಮಾತು ಬೈದೆ. ನಾಲ್ಕು ಮಾತು ಬೈದ ತಕ್ಷಣ ಅವ್ರು ಹೋಗ್ಬಿಟ್ರು. ಆಮೇಲೆ ಕೆಳಗಡೆ ನನ್ನ ಮಗನ್ನ ತಡಿ ಇಷ್ಟೆಲ್ಲ ಅವರು ಕೊಟ್ಟಿದಾರಲ್ಲ ಸಾ, ನನ್ನ ಮಗ ಕೈ ಹಿಡ್ಕೊಂಡು ಎಳ್ದಿದ್ನ, ಅವರು ನನ್ನ ಮಗ ಬಾ ಅಂತ ಕರೆದಿದ್ನ, ಅದನ್ನು ಅವ್ರು ಈಡ ಮಾಡಿ ತೋರ್ಸ್ಬೇಕು ತಾನೆ. ನನ್ನ ಮಗನ ಮೇಲೆ ಅವರು ಸುಳ್ಳು ಅಪರಾಧ ಯಾವ ಥರ ಕೊಟ್ಟರು? ನನ್ನ ಮಗನ ಈಗ ಮರ್ಯಾದೆ ಹೋಯ್ತಲ್ಲ, ನಮ್ಮ ಮರದ ನಮ್ಮ ಮಗನ ಮರ್ಯಾದೆ ಅವರು ಈಗ ಕೊಡೋಕ್ಕಾಗುತ್ತಾ ಇಲ್ಲ ತರೋಕ್ಕಾಗುತ್ತಾ? ನನ್ನ ಮರ್ಯಾದೆ ನನ್ನ ಮಗನ ಮರ್ಯಾದೆ ಬೇಕು ನಮಗೆ, ಅಷ್ಟೇ ಸರ್ ನಮ್ಗೆ ಬೇಕಾಗಿರೋದು.
ಯಾವ ರೀತಿ ಯಾವ ರೀತಿ ಸುಳ್ಳು ಆಪಾದನೆ ಮಾಡೋರು?
ಅವರು ಯಾವ ರೀತಿ ಅಂತಂದರೆ ನನ್ನ ಮಗನ್ನ ಅವರು ಯಾವ ರೀತಿ ಮಾಡಿದ್ರಂತ ಗೊತ್ತಾ? ನೋಡು, ಅವಳು ಕೈ ಹಿಡ್ಕೊಂಡು ಕರ್ದ, ನನ್ನ ಎಳ್ದ ಎಳ್ದ ಆಮೇಲೆ ಬಾ ಅಂತ ಕರ್ದ. ಆಮೇಲೆ ಅದೇನೋ ಮುಂದದ್ದು ನನ್ನ ಅದೇ ಅದೇನೋ ಇನ್ನೊಂದು ಏನೋ ಅನ್ನೋದು ನಾನು ಮರ್ತ್ಕೊಂಡಲ್ಲಪ್ಪ, ರೈಟ್ ಎಷ್ಟು ಅಂತ ಬಿಟ್ಟು ಕೇಳಿದ್ರಂತೆ. ಅದನ್ನ ಕೆಳಗಡೆ ಏನು ನಡೆದಿತ್ತು ಅನ್ನೋದು ನನಗೆ ಅಕ್ಕಪಕ್ಕ ಹುಡುಗರಿಗೆ ಬಂದು ಹೇಳ್ದಾಗ ನನಗೆ ತಿಳಿತು, ಹಿಂಗೆಲ್ಲ ಕರ್ದ ಅವ್ನು ಪವನ್ ತಪ್ಪಿಲ್ಲ ಅಂತ. ಈ ರೈಟ್ ಎಷ್ಟು ಅಂತ ಕೇಳಿದ್ದು ಬೇರೆ ಹುಡ್ಲು. ಅವ್ರು ಯಾರು ಹೇಳಿದ್ರೆ ಏನೋ ಗೊತ್ತಿಲ್ಲ, ಇವ್ರು ಮುಂದೆ ನಿಂತಿದ್ದಂತ ಅಂದಿ ಕೇಳ್ತಾವ. ಅಂದಿ ಕೇಳ್ಬೇಕಾದ್ರೆ ನಿನ್ಬೇಕಾದ್ರೆ ಏನಾಯಿತು, ಹಿಂದೆ ಯಾರು ಅಂದರು ಏನಂದ್ರು ಅನ್ನೋದು ಇವ್ರು ಕೇಳಿ ರೀತಿಯ ನನ್ನ ಮಗನ ಬಂದು ಏಕ ಏಕ ಬಂದ್ಬಿಟ್ಟು ಕೊಳ್ಪಟ್ಟು ಇಟ್ಕೊಂಡು ಚೈನಲ್ಲಿ ಅರ್ಧಕ್ಕೆ ಕೊಳ್ಪಟ್ಟು ಇಟ್ಕೊಂಡು ಕೆನ್ನಿಗೆ ಮೂರೇಟು ಹೊಡೆದಾಗ ನನ್ನ ಮಗ ಒಂದು ಏಟು ಹೊಡೆದ್ನಂತೆ. ಇವನು ಅದನ್ನು ತಗೊಬಿಟ್ಟು ಏನು ರಾಶಿ ರಾಶಿಯಾಗಿ ನನ್ನ ಮನೆ ನುಗ್ಗಿ ಅಲ್ಲೇ ಮಾಡಿದ್ರು. ನನ್ನ ಸೊಸೆಗೆಲ್ಲ ಹೊಡೆದ್ರು, ಬಾಣ್ತಿನ ಕಂಡಂಗೆ ಆಪ್ರೇಷನ್ ಮಾಡಿಸ್ಕೊಂಡು ಎರಡು ದಿನ ಆಗಿತ್ತು. ನನಗೂ ಹೊಡೆದ ತಕ್ಷಣ ಕೆನ್ನೆಲ್ಲ ಏಟಾಯಿತು. ನನ್ಗೆ ಆಮೇಲೆ ಯಾಕೆ ನನ್ನ ಸೊಸೆನ ಕೆಟ್ಟ ಕೆಟ್ಟ ಸೊಂಟದಿಂದ ಕೆಳಗೆ ಕೆಟ್ಟ ರೀತಿಲೆಲ್ಲ ಮಾತಾಡಿದರು. ಮಣ್ಣು ಧೂಳೆಲ್ಲ ಎತ್ತಿದ್ರು. ಸಣ್ಣ ಮಗ ಇಲ್ಲ ಕಾಣ್ ರೀತಿ ನನ್ನ ಮಗಿನ ಕಣ್ಣಿಗೆಲ್ಲ ಮಣ್ಣು ಧೂಳೆಲ್ಲ ಹೋಯ್ತು ಬಿತ್ತು ಆಯಿತಾ. ಇಷ್ಟೆಲ್ಲ ನಡೀತು ಸರ್. ಆಮೇಲೆ ಅಕ್ಕಪಕ್ಕನ ಮೇಲೆ ನಾನು ಸಾಕ್ಷಿ ಬೇಕಾದ್ರೆ ಹೇಳಿಸ್ತೀನಿ ಬೇಕಾದ್ರೆ ನನ್ನ ಮಗನ ಮರ್ಯಾದೆ ನಂಗೆ ಬೇಕು. ಅವ್ರು ಏನು ಮಾಡಿದ್ರೆ ನನಗೆ ಗೊತ್ತಿಲ್ಲ ಸರ್. ಮನೆ ನುಗ್ಗಿ ಹೊಡೆದ್ರು, ಇಲ್ಲ ನನ್ನ ಸೊಸೆ ಸರ ಕಿತ್ಕೊಂಡು ತಿಂದೋ, ನನ್ಗೆ ಅದನ್ನ ಕೇಳ್ತಾ ಇಲ್ಲ. ನನ್ನ ಮರ್ಯಾದೆ, ನನ್ನ ಮಗನ ಮರ್ಯಾದೆ ಬೇಕು. ನನ್ನ ಮಗ ಹಂಗೆ ಕರೆದಿದ್ರೆ ಅವ್ರು ಹೊಟ್ಟೆ ಇಟ್ಕೊಂಡು ಕರ್ದ, ಇಲ್ಲ ನನ್ನ ಎಷ್ಟು ನೀನು ರೈಟ್ ಎಷ್ಟು ಅಂತಂತ ಕೇಳಿದಾಗ, ಇಲ್ಲ ಇನ್ನೊಂದು ಮಾಡ್ದದ್ನ ಅವರು ಅದನ್ನೆಲ್ಲ ನಮಗೆ ಪ್ರೂವ್ ಬೇಕು, ನಮಗೆ ತೋರ್ಸ್ಬೇಕು. ಅವರು ಈ ಥರ ಮಾಡ್ದ ಅವನು ನಮಗೆ ಅನ್ನೋದು ಅವ್ರು ತೋರ್ಸ್ಬೇಕಾಯ್ತು. ಅದು ಬಿಟ್ಟು ಅವ್ರು ಬೇರೆ ಬೇರೆ ರೀತಿಲಿ ಯಾವ ಥರ ಅವ್ರು ಪೇಪರ್ ಹಾಕ್ಸಿ ನಮ್ಮ ಮ- ನನ್ನ ಮಗನ ಮರ್ಯಾದೆ ಕಳೆದ್ರು, ನಮ್ಮ ಮರ್ಯಾದೆ ಬೇಕು ಅವರಷ್ಟೇ. ನಮಗಿಷ್ಟು ನಮ್ಗೆ ಪ್ರೂಫ್ ಬೇಕು.
ಹೌದು, ಜಾತಿ ನಿಂದನೆ ಮಾಡಿ ಹಂದಿ ಜೋಗಿ ಸಮುದಾಯಕ್ಕೆ ಅವಮಾನ ಮಾಡಿರೋದು ಸತ್ಯ. ಇಲ್ಲಿ ಅನ್ಯಾಯ ಆಗಿರೋದು ಒಂದು ದಲಿತ ಕುಟುಂಬಕ್ಕೆ. ಆದರೆ ಪೊಲೀಸರು ಅವನ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಸತ್ಯ ಹೀಗಿರುವಾಗ ಅವರ ಮೇಲೆ ದೂರನ್ನ ದಾಖಲಿಸಿಕೊಂಡು ದೌರ್ಜನ್ಯ ಮಾಡಿದವರ ಮೇಲೆ ಪೊಲೀಸರು ಕ್ರಮ ಕೈಗೊಳ್ಳುವರೆ? ಕಾದು ನೋಡೋಣ.